ಬೆಳಗ್ಗೆ ಬೆಳಗ್ಗೆನೇ ನಮ್ಮ Team India ದ opener, left hand opener Shikar Dhawan ಅವರು ತಮ್ಮ ಫ್ಯಾನ್ಸ್ಗಳಿಗೆ ಮತ್ತು ಕ್ರಿಕೆಟ್ ಅಭಿಮಾನಿಗಳಿಗೆ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ ಜರ್ನಿಗೆ ಗುಡ್ ಬೈಯನ್ನು ಹೇಳಿದ್ದಾರೆ. ಎಸ್, Shikar Dhawan Team India ದ ಒಬ್ಬ ಬೆಸ್ಟ್ ಓಪನರು, ಗಬ್ಬರ್ ಅಂತೇಳಿ ಖ್ಯಾತಿ ಪಡೆದಂತಹ Shikar Dhawan ಟೀಮ್ ಇಂಡಿಯಾನ ಒಂದಿಷ್ಟು ಸೀರೀಸ್ಗಳಲ್ಲಿ ಮುನ್ನಡೆಸ್ಕೊಂಡು ಹೋಗಿದ್ರು. ಅದ್ಭುತವಾದಂತಹ ಓಪನಿಂಗ್ ಬ್ಯಾಟ್ಸ್ಮನ್. ಈಗ ಅವರು ತಮ್ಮ ಕ್ರಿಕೆಟ್ ಕೆರಿಯರ್ಗೆ ಗುಡ್ ಬೈ ಹೇಳಿದ್ದಾರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ. ಐಪಿಎಲ್ ಅಲ್ಲಿ ಆಡ್ತಾರೆ ಸದ್ಯಕ್ಕೆ. ಸದ್ಯಕ್ಕೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. 37 ಟೆಸ್ಟು, 167 ODI and 68 T20 ಪಂದ್ಯಗಳನ್ನು Shikar Dhawan ಅವರು ಆಡಿದರು. ಸದ್ಯ ಈಗ Shikar Dhawan ಅವರು ತಮ್ಮ ಕ್ರಿಕೆಟ್ ಕೆರಿಯರ್ಗೆ, ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೆರಿಯರ್ಗೆ ಗುಡ್ ಬೈ ಹೇಳಿದ್ದಾರೆ. ಇದು ಸದ್ಯದ ಅಪ್ಡೇಟ್.